Hi friends, good morning, welcome back to my YouTube channel Vinu Halli life kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಗಿಣಿ ಮರಿ ಬೆಳಿಗ್ಗೆ ಅಷ್ಟೊತ್ತಿಗೆ ಎಷ್ಟು ಚೆನ್ನಾಗಿ ನೋಡ್ರಿ, ಎಷ್ಟು ಚೆನ್ನಾಗಿ ಅದರಲ್ಲಿರೋ ಅಂಥ ಇದನ್ನು ತಿಂದು ಉದುರಿಸ್ತಾ ಇದೆ. ಇದು ಬಂದು ಇವಾಗ ಎದ್ಬಿಟ್ಟು ಮಾರ್ನಿಂಗ್ ಕೆಲಸಗಳೆಲ್ಲ ಮುಗೀತು, ಪೂಜೆ ಆಯಿತು, ಎಲ್ಲ ಆಯಿತು. ಹೊರಗಡೆ ಬಂದೆ ನೋಡೋಣ, ಹಸು ಸ್ವಲ್ಪ ಕೈ ಮುಗ್ದು ಹೋಗೋಣ ಅಂತ ಹೇಳ್ಬಿಟ್ಟು ಅವಾಗ ಬಂದು ಈ ಗಿಣಿ ಮರಿ ಕಾಣ್ತು, ಹಂಗಾಗಿ ವಿಡಿಯೋ ಶೂಟ್ ಮಾಡ್ಕೊಂಡೆ.
ಇವಾಗ ಬಂದು ನೋಡ್ರಿ, ಮತ್ತೆ ನಾನು ನಮ್ಮನೆ ಮಹಾಲಕ್ಷ್ಮಿನ ತೋರಿಸ್ತಾ ಇದ್ದೀನಿ. ನೀವು ಒಂದ್ಸರಿ ಇದ್ರ ಮುಖ ನೋಡ್ರಿ, ಬೆಳಗ್ಗೆ ಎದ್ದ ತಕ್ಷಣ ನೋಡಿದರೆ ಇದರಲ್ಲಿ ಅದೇನು ಅದೃಷ್ಟ ಇದೆ ಅಂತ ಗೊತ್ತಿಲ್ಲ. ಇದು ಯಾವತ್ತು ಎದ್ದ ತಕ್ಷಣ ನಾನು ಹೊರಗೆ ಬಂದ ತಕ್ಷಣ ಇದನ್ನು ನೋಡ್ತೀನೋ ಅವತ್ತು ನನ್ನ ಅದೃಷ್ಟನೇ ಅಂತ ಹೇಳ್ಬೋದು. ನಾನು ತುಂಬ ಸಲ ಪರೀಕ್ಷೆ ಮಾಡಿ ನೋಡಿದ್ದೀನಿ. ನೀವು ಅಷ್ಟೇ ನಿಮ್ಮ ಮನೆ ಹತ್ರ ಇರೋಂಥ ಗೋವುಗಳು ಯಾವೇ ಆಗಿರಲಿ ಚೆನ್ನಾಗಿ ನೋಡ್ಕೊಳ್ರಿ. ನಾವೇನು ಅದಕ್ಕೇನು ಮೇವು ನೀರು ಹಾಕ್ಬೇಕಂತ ಏನಿಲ್ಲ, ಅದನ್ನು ನೋಡ್ಕೊಳೋರು ನೋಡ್ಕೊತಾರೆ. ಯಾವತ್ತಾದರೂ ಒಂದಿನ ಅಷ್ಟೇ ತಾನೇ, ಒಂದು ತಿಂಗಳಲ್ಲಿ ಒಂದು ಸರಿ ಬೆಲ್ಲ, ಬಾಳೆಹಣ್ಣು, ಹಿಂಗೆ ಗೋಧಿ ನುಚ್ಚು ಯಾವತ್ತಾದರೂ ಒಂದು ಸರಿ ತಿಂಗಳಲ್ಲಿ ಒಂದು ಟೈಮ್ ಆದರೂ ಬಿಡುವು ಮಾಡ್ಕೊಂಡಿರಿ. ಗೋಪೂಜೆ ತುಂಬ ಒಳ್ಳೆಯದು. ನನಗಂತೂ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರು ಏನು ಅಂದ್ಕೊಂತಾರೋ ಗೊತ್ತಿಲ್ಲ, ಕೆಲವರು ಹೊಡಿಯೋದು ಹಂಗೆಲ್ಲ ಮಾಡ್ತಾರೆ. ಪ್ಲೀಸ್ ಆ ಥರ ಎಲ್ಲ ಮಾಡಬೇಡ್ರಿ. ಮನುಷ್ಯರಿಗೆ ಭೇದ ಮಾಡಿದರೂ ಗೋವುಗಳಿಗೆ ಮಾತ್ರ ಭೇದ ಮಾಡಬೇಡ್ರಿ ಅಂತ ಹೇಳ್ತೀನಿ. ಅದು ನಮ್ಮದೇ ಆಗಿರಲಿ ಯಾರದೇ ಆಗಿರಲಿ, ನಾವು ಅದನ್ನು ದೇವ್ರ ಥರ ಕಾಣಬೇಕು. ಇವಾಗ ಬಂದು ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಇದ್ದೀನಿ. ಇವಾಗ ಇನ್ನೂ ತುಂಬ ಕೆಲಸ ಇದೆ. ಇದು ಇವತ್ತು ಅವರೆಕಾಳು ಸಾರು ಮಾಡೋಣ ಅಂತ ಎತ್ತಿಟ್ಟಿದ್ದೀನಿ. ಯಾಕಂದರೆ ನಿನ್ನೆ ಅವರೆಕಾಳು ಉಪ್ಪಿಟ್ಟು ಮಾಡಿದ್ವಲ್ಲ ಸ್ವಾಮಿಯವ್ರಿಗೆ, ಅದರಲ್ಲೇ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ನನಗೂ ನಾಳೆ ಸಾಂಬಾರಿಗೆ ಇಲ್ಲ ಚಟ್ನಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ನಮ್ಮ ಅಜ್ಜಿ ಸ್ವಲ್ಪ ಕೊಟ್ಟಿದ್ದರು, ಅದು ಜಾಸ್ತಿ ಉಳ್ಕೈತೆ. ನನಗೆ ಏದು ಪಾಪು ಸೋಸ್ಕೊಳಕ್ಕೆ ಬಿಡಲ್ಲ, ಮತ್ತು ನೀಲಜ್ಜಿನೇ ಸೋಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಾವರಿಗೆ ಕೊಟ್ಟು ಕಳಿಸಿದ್ದೀನಿ ಅದನ್ನು. ಅವ್ರ ಮನೇಲಿ ಭಾಳ ಜನ ಇರೋದ್ರಿಂದ ಅದೇನು ಚಟ್ನಿಗೆ ಸಾಕಾಗುತ್ತೆ ಅಷ್ಟೇ, ಹೆಂಗೋ ಚಟ್ನಿ ಆದರೂ ಮಾಡ್ಕೊಂಡು ಸಾರಾದರೂ ಮಾಡ್ಕೊಂಡ್ಲಿ ಅಂತ ಕೊಟ್ಟು ಕಳಿಸಿದ್ದೀನಿ. ಇವಾಗ ಬಂದುಬಿಟ್ಟು ನನಗೆ ಬೇಕಾದಷ್ಟು ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಉಳಿಸ್ಕೊಂಡಿದ್ದೆ, ಒಂದು ಪಾವು ಗ್ಲಾಸಲ್ಲಿ. ಹಾಗಾಗಿ ಇವಾಗ ಬಂದು ನಾನು ಮಿಕ್ಸಿಗೆ ಹಾಕ್ಕೊಳಕ್ಕೆ ಕಾಯಿ ಮತ್ತು ಬೆಳ್ಳುಳ್ಳಿ ಅಷ್ಟೇ, ಮಸಾಲೆ ಏನೂ ಸೇರಿಸ್ತಾ ಇಲ್ಲ, ಮಸಾಲೆ ಬೇಡ ಅಂತ ಹೇಳ್ಬಿಟ್ಟು. ಇದು ನೋಡಿರಿ, ಇದೆಲ್ಲ ಅವರೆಕಾಳೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ನೀರುಳ್ಳಿ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋದು ಒಂದು ಟೊಮೆಟೊ ಹಣ್ಣು ಅಷ್ಟೇ. ಇವತ್ತೇನು ನಾನೊಬ್ಬಳೇ ಅಲ್ವಾ ಇರೋದು, ಮಕ್ಕಳು ಇನ್ನೇನು ಸಾಂಬಾರು ಜಾಸ್ತಿ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಒಂದೇ ಒಂದು ಟೊಮೆಟೊ ಹಾಕ್ತಿದ್ದೀನಿ. ಇಲ್ಲಿ ಸಿಂಪಲಾಗಿ ಇವತ್ತು ಸಾಂಬಾರು ಮಾಡ್ಕೊತೀನಿ ಅವರೆಕಾಳು ಸಾರು. ಇಷ್ಟು ದಿನ ಏನು ಕುಕ್ಕರ್ಗೆ ಹಾಕ್ತಿರ್ಲಿಲ್ಲ, ಇವತ್ತು ಕುಕ್ಕರ್ಗೆ ಹಾಕಬೇಕು. ಇದು ಸ್ವಲ್ಪ ಬಲ್ತಿದೆ ಅವರೆಕಾಳು ಅಂತ ಹೇಳ್ಬಿಟ್ಟು. ಇವಾಗ ಬಂದುಬಿಟ್ಟು ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ, ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಸ್ವಲ್ಪ ಒಂದೇ ಒಂದು ನೀರುಳ್ಳಿ ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ಜೊತೆಗೇನೆ ಸಾಂಬಾರಿಗೆ ಖಾರ ಮತ್ತು ಕಾಳು ಎರಡು ಸೇರಿಸ್ಬಿಟ್ಟು ಒಂದೆರಡು ವಿಸಲ್ ಹಾಕ್ಸ್ಕೊತೀನಿ. ಇದೇ ಥರ ಸಾಂಬಾರು ಮಾಡ್ಕೊತೀನಿ ಇವತ್ತು. ಇಷ್ಟು ದಿನ ಹೆಂಗಪ್ಪ ಅಂತಂದರೆ ಸುಮ್ಮನೆ ಕಾಳು ಸಪ್ರೇಟ್ ಬೇಯಿಸ್ಬಿಟ್ಟು ಆಮೇಲೆ ಮಸಾಲೆಗೆ ಹಾಕ್ಕೊತಿದ್ದೆ. ಇವತ್ತು ಈ ಥರ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೀನಿ.
ಇದಾಗಿರುತ್ತೆ ಫ್ರೆಂಡ್ಸ್ ಇವತ್ತು ನನ್ನ ಅಡುಗೆ. ಇದ್ರ ಜೊತೆ ಮುದ್ದೆನೋ ಅನ್ನನೋ ಮಾಡ್ಕೊಳ್ಬೇಕು. ಮುದ್ದೆ ಮಾಡೋಕೆ ಇನ್ನೇನು ಬೇಡ, ನಾನು ಸ್ವಲ್ಪ ಊರಲ್ಲಿ ಕೆಲಸ ಇದೆ, ಹಂಗಾಗಿ ಹೋಗಿ ಬರಬೇಕು. ಇವತ್ತು ಬಟ್ಟೆಗಳು ಬೇರೆ ನೆನೆಸಿಟ್ಟಿದ್ದೀನಿ, ನೈಟೇ ನೆನೆಸಿಟ್ಟಿದ್ದೆ, ಹಂಗಾಗಿ ಅವು ಚೆನ್ನಾಗಿ ಕೊಳೆ ಬಿಟ್ಕೊಂಡಿರ್ತಾವೆ ಅಂತ ಹೇಳ್ಬಿಟ್ಟು. ಇವಾಗ ನೋಡ್ತಾ ಇರ್ಬೋದು ಕಾಳು ಹಾಕ್ತಾಯಿದ್ದೀನಿ. ಇವಾಗ ಬಂದು ತುಂಬ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಾವೆ ಕಾಳು ಮತ್ತು ಈರುಳ್ಳಿ. ಇದು ಸ್ವಲ್ಪ ಬೇಯಲಿ ಅಂತ ಹೇಳ್ಬಿಟ್ಟು ಒಗ್ಗರಣೆಯಲ್ಲೇ ಚೆನ್ನಾಗಿ ಬೆಂದ್ಕೊಂಡ್ರೆ ಚೆನ್ನಾಗಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಬಂದು ಇವತ್ತು ಈ ಥರ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಇಷ್ಟೇ ಒಂದೇ ಸ್ವಲ್ಪನೇ ಕಾಯಿ ಹಾಕ್ಬಿಟ್ಟು ಮಿಕ್ಸಿಗೆ ಮಾಡ್ಕೊಂಡಿದ್ದೀನಿ. ಕ್ಯಾಪೆಲ್ಲ ಹೋಗ್ಬಿಟ್ಟಿದ್ದಾವೆ, ಕ್ಯಾಪ್ ಹೊಸ ಹಾಕ್ಸ್ಬೇಕು ನಾನು. ಇವಾಗ ನೋಡಿ ಚೆನ್ನಾಗಿ ಫ್ರೈ ಆಗ್ತಾಯಿದ್ದಾವೆ. ಇದಾದಮೇಲೆ ಇವಾಗ ನಾನು ಖಾರ ಹಾಕಬೇಕು ಇದರಲ್ಲಿ. ನೋಡಿರಿ ಇವಾಗ ಖಾರ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಒಂದು ಕುದಿ ಬರೋ ತನಕ ಕುದಿಸ್ಬಿಟ್ಟು ಆಮೇಲೆ ಲಿಡ್ ಕ್ಲೋಸ್ ಮಾಡೋಣ ಅಂತ ಇದ್ದೀನಿ. ಇವಾಗ ಇನ್ನೇನು ಕುದೀತಾ ಇದೆ, ಯಾಕಂದರೆ ಕಾಳಿಗೆ ಖಾರ ಹತ್ತುತ್ತಲ್ಲ, ಹಂಗಾಗಿ ನೀರು ಹಾಕ್ದಲೇ ನೋಡಿರಿ ಒಂದೆರಡು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ಟು ಕಾಳಿಗೆಲ್ಲ ಉಪ್ಪು ಖಾರ ಹತ್ತಲಿ ಅಂತ ಹೇಳ್ಬಿಟ್ಟು ಈ ಥರ ಕುದಿಸ್ತೀನಿ ನಾನು. ಅದಾದಮೇಲೆ ಲಿಡ್ ಕ್ಲೋಸ್ ಮಾಡ್ತೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಡೈಲಿ ಬೆಳಗ್ಗೆನೇ ಸ್ನಾನ ಮಾಡ್ತೀನಲ್ಲ, ಹಂಗಾಗಿ ಸ್ವಲ್ಪ ತಲೆ ಭಾರ, ಗಂಟಲು ಕಿರಿಕಿರಿ ಅನ್ನಿಸ್ತಾ ಇದೆ. ಈ ಕಡೆ ಬಂದು ಇನ್ನು ಟೀ ಮಾಡ್ಕೊಂಡು ಕುಡಿದಿದ್ದೆ. ಇದು ಡಿಕಾಕ್ಷನ್ ಆಗಿ ಎತ್ತಿಟ್ಟಿದ್ದೀನಿ, ಯಾಕಂದರೆ ಅದು ಒಂದೊಂದು ಸರಿ ಅಂದಾಜಿಗೆ ಉಪ್ಪಿಟ್ಟು ಭಾಳ ಆಗಿಬಿಡುತ್ತೆ, ಹಂಗಾಗಿ ಹಾಲು ಹಾಕ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಡಿಕಾಕ್ಷನ್ ಎತ್ತಿಟ್ಟಿದ್ದೀನಿ. ಇವಾಗ ನೋಡಿರಿ ಲಿಡ್ ಕ್ಲೋಸ್ ಮಾಡ್ತೀನಿ. ಇದಕ್ಕೆ ಬಂದು ನಾನು ಆಲೂಗಡ್ಡೆ ಬದನೆಕಾಯಿ ಏನಾದರೂ ಹಾಕ್ಕೊಬೋದಾಗಿತ್ತು, ಏನು ಮಾಡ್ತೀರಾ, ತರಕಾರಿ ಖಾಲಿಯಾಗಿದೆ, ಹಾಗಾಗಿ ಏನೂ ಹಾಕ್ಕೊಂಡಿಲ್ಲ. ಅದಾದಮೇಲೆ ವಿನು ಊಟ ಮಾಡಿದ್ಲು. ಇವಾಗ ಬಂದು ನಾನು ತಟ್ಟೆಗೆ ಹಾಕ್ಕೊಂಡಿದ್ದೀನಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು. ನಂದು ಊಟ ಮುಗೀತು. ನೋಡ್ತಾ ಇರ್ಬೋದು ಇವಾಗ ಅದೇ ವಾಷಿಂಗ್ ಮಿಷಿನಲ್ಲೇ ಬಟ್ಟೆನೆಲ್ಲ ನೆನೆ ಹಾಕ್ತಿದ್ದೀನಿ. ಮೊಸರೇನೂ ಅಷ್ಟೇ ತುಂಬ ಇದ್ದಾವೆ, ನೆನ್ನೆವೆಲ್ಲ ಹಾಗೆ ಎತ್ತಿಟ್ಟಿದ್ದೆ. ಈ ಕಡೆ ಸ್ವಲ್ಪ ಆವಾಗಲೇ ನೆಂದಿರೋಂಥವನ್ನ ಬೆಳಗ್ಗೆನೇ ವಾಶ್ ಮಾಡಿಬಿಟ್ಟು ಅವ್ರ ಅಪ್ಪಾಜಿವೆಲ್ಲ ಫಸ್ಟ್ ಒಗ್ದಾಕ್ಬಿಡ್ತೀನಿ. ಅದಾದಮೇಲೆ ನನ್ನದು ಮತ್ತು ವೇದು ಪಾಪದು ವಿನುದು ಹಾಕ್ಕೊತೀವಿ. ಅವ್ರ ಅಪ್ಪಾಜಿದಷ್ಟೇ ಮುಂಚೆ ಆ ಶರ್ಟ್ಗಳೆಲ್ಲ ತೊಳೆದಾಕ್ಬಿಟ್ಟಿರ್ತೀನಿ. ಇಷ್ಟ ಆಗಿತ್ತು ಇವತ್ತಿನ ನನ್ನ ಊಟದ recipe. ಸಾಂಬಾರಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ.
ಇದಾದಮೇಲೆ ನನಗೆ ಸ್ವಲ್ಪ ಊರಲ್ಲಿ ಕೆಲಸ ಇತ್ತು, ನಮ್ಮ ಮಾವನ ಜೊತೆಗೆ ಹೋಗಿ ಬಂದೆ.
ಬರಬೇಕು ಬಸ್ಸಿಗೆ ಬಂದೆ, ಇಲ್ಲೇ ತೋಟದ ಹತ್ರನೇ ನಿಲ್ಲಿಸ್ತಾರೆ. ಇವಾಗ ಬಂದು ಸಂಜೆಯಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಒಂದು 4 ಗಂಟೆಯಿಂದ. ಇವಾಗ ನೋಡಿರಿ ತುಂಬ ಅಂದರೆ ತುಂಬ ಮುಸುರೆಗಳಿದ್ವು, ತೊಳೆದು ಹಾಕ್ಬೋದಾಗಿತ್ತು. ಮುಸುರೆನೂ ನೀರು ಸಾಲ್ಟೇಜ್ ಬರ್ತವೆ, ಔಷಧಿ ಬೇರೆ ಹೊಡೆದ್ರೆ ನಮ್ಮ ಮಾವ, ಹಂಗಾಗಿ ಇವಾಗ ನೀರೂ ಬರ್ತಾಯಿದ್ದಾವೆ, ಮುಸುರೆನೂ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕೂತ್ಕೊಂಡು ತೊಳಿತಾ ಇದ್ದೀನಿ. ಮುಸುರೆ ಒಂದಾದಮೇಲೆ ಮತ್ತೆ ಸ್ವಲ್ಪ ಬಟ್ಟೆಗಳು ಇದ್ದಾವೆ, ಅವನು ಸ್ವಲ್ಪ ಜಾಲಾಡ್ ಹಾಕಬೇಕು. ವಾಷಿಂಗ್ ಮಿಷಿನಲ್ಲಿ ಹಾಕಿದವನೇ ನೋಡಿರಿ ಇಷ್ಟಿದ್ದಾವೆ, ಇಷ್ಟು ಮುಸುರೆ ತೊಳೆದಿದ್ದೀನಿ. ಆಯಿತು. ವೇದು ಪಾಪು ಇವತ್ತು ಸ್ವಲ್ಪ ಕಂಫರ್ಟಾಗಿ ಆಡ್ತಾ ಇದ್ದಾನೆ, ಏನೂ ಅಷ್ಟೊಂದು ಆಟ ಏನೂ ಮಾಡ್ತಿಲ್ಲ. ನೋಡ್ತಾ ಇರ್ಬೋದು ಇವೆಲ್ಲ ಇಷ್ಟು ಬಟ್ಟೆಗಳಿದ್ದಾವೆ. ಇಷ್ಟು ಬಟ್ಟೆನ ನಾನೇ ಒಗ್ದಾಕ್ಬೇಕಂದಿದ್ರೆ ನನಗೆ ತುಂಬ ಕಷ್ಟ ಆಗೋದು. ವಾಷಿಂಗ್ ಮಿಷಿನ್ ಇರೋದ್ರಿಂದ ನನಗೆ ತುಂಬ ಹೆಲ್ಪ್ ಆಗ್ತಾಯಿದೆ. ವೇದು ಪಾಪು 5 ತಿಂಗಳನಿದ್ದ ಆವಾಗ ತಂದು ಕೊಟ್ಟರು ಅವ್ರ ಅಪ್ಪಾಜಿ. ಅಲ್ಲಿವರೆಗೂ ನಾನು ಬಂದಿದ್ದು 3 ತಿಂಗಳಲ್ಲೇ ಅಲ್ವಾ, ಹಂಗಾಗಿ ಅಮ್ಮನೇ 5 ತಿಂಗಳವರೆಗೂ ಬಂದು ವಾರಕ್ಕೊಂದು ಟೈಮ್ ಬಂದು ಬಟ್ಟೆ ಎಲ್ಲ ವಾಶ್ ಮಾಡಿ ಹೋಗ್ತಾಯಿದ್ರು. ಅದಾದಮೇಲೆ ಎಷ್ಟು ದಿನ ಪಾಪ ಅಮ್ಮನಿಗೂ ಕಷ್ಟ ಕೊಡೋದು ಅಂತ ಹೇಳ್ಬಿಟ್ಟು ಅವ್ರ ಅಪ್ಪಾಜಿ ಜೀನ್ಸ್ ಪ್ಯಾಂಟ್ಗಳಲ್ವ ಎತ್ತಿ ಅಮ್ಮನಿಗೆ ಒಗೆದು ಒಗೆದು ಪಾಪ ರಟ್ಟೆ ಎಲ್ಲ ಊದ್ಕೊಂಬಿಡೋದು. ಅದನ್ನು ನೋಡಿಬಿಟ್ಟು ನಮ್ಮಿಂದ ಅಮ್ಮನಿಗೆ ಯಾಕೆ ತೊಂದರೆ ಅಂತ ಹೇಳಿ ವಾಷಿಂಗ್ ಮಿಷಿನು ತರಿಸ್ಕೊಂಡೆ. ನನಗೆ ತುಂಬ ಯೂಸ್ ಆಗ್ತಿದೆ. ಫಸ್ಟೆಲ್ಲ ಎದುರಿಸೋರು, ಅಯ್ಯೋ ಅದ್ರಲ್ಲಿ ಕೊಳೆನೇ ಹೋಗಲ್ಲ, ನಾವೇ ಬ್ರಷ್ ಮಾಡ್ತೀವಿ ಹಂಗೆ ಹಿಂಗೆ ಅಂತ. ಏನೂ ಇಲ್ಲ, ತುಂಬ ಚೆನ್ನಾಗಿ ವಾಶ್ ಆಗ್ತವೆ. ಎಲ್ಲರೂ ಭಾಳ ಹೆದರಿಸಿದ್ರು ಅದೇನು ವಾಶ್ ಆಗಲ್ಲ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಹಿಂಗೆ ಐಸ್ ಕ್ರೀಮ್ ತಂದಿದ್ರಲ್ವ ಅವ್ರ ಅಪ್ಪಾಜಿ, ಅದೆಲ್ಲ ಚಿಕ್ಕ ಚಿಕ್ಕ ಕಪ್ಪಲ್ಲಿತ್ತಲ್ಲ, ಅದಕ್ಕೆ ಹಿಂಗೆ ಒಂದ್ಸರಿ ದೊಡ್ಡ ಕಪ್ಪಲ್ಲೇ ಐಸ್ ಕ್ರೀಮ್ ತಂದಿದ್ದರು. ಅದಕ್ಕೆ ಎಲ್ಲ ಅದರಲ್ಲಿ ಹಾಕ್ಬಿಟ್ಟು ಈ ಚಿಕ್ಕ ಕಪ್ಪುಗಳನ್ನೆಲ್ಲ ತೊಳೆದಿಟ್ಬಿಡೋಣ ಅಂತ ಇಟ್ಟಿದ್ದೀನಿ. ಜಾಸ್ತಿ ತೋರಿಸಿಲ್ಲ ವೇದು ಪಾಪುಗೆ, ಇಲ್ಲಾಂದರೆ ಅವನು ಹಠ ಮಾಡಿ ಇಸ್ಕೊಂಡ್ಬಿಡ್ತಾನೆ. ಹಾಗಾಗಿ ಒಂದೇ ಕಪ್ಪಲ್ಲಿದ್ದರೆ ಇವಾಗ ಅಷ್ಟಕ್ಕೂ ನಾನು ಬೇರೆ ತಲೆಗೆ ಸ್ನಾನ ಮಾಡ್ತೀನಲ್ಲ, ತಿಂದರೆ ಆಮೇಲೆ ನೆಗಡಿ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಎತ್ತಿಡ್ತಾ ಇದ್ದೀನಿ ಒಳಗಡೆ. ಸ್ವಲ್ಪ ಆರೆಂಜ್ ಇದ್ದಾವೆ, ಆರೆಂಜ್ ತಿಂದರೆ ಅವನಿಗೇನೇನೂ ಆಗಲ್ಲ, ತಿಂತಾ ಇದ್ದಾನೆ ಡೈಲಿ ಒಂದೊಂದು ತಿಂತಾನೆ. ಅವನಿಗೆ ಜಾಸ್ತಿ ಹೀಟ್ ಆಗುತ್ತೆ, ಶೀತ ನೆಗಡಿ ಎಲ್ಲ ಕಮ್ಮಿ ಆಗಲ್ಲ ಅವನಿಗೆ, ಜಾಸ್ತಿ ಕೆಮ್ಮು ಆ ಥರ ಎಲ್ಲ. ಸ್ವಲ್ಪ ಹೀಟ್ ಬಾಡಿ ಅವನದು, ಹಂಗಾಗಿ ಯಾವಾಗಲೂ ಮೊಸರು ಅಂದರೆ ಇಷ್ಟಪಡ್ತಾನೆ. ಅದಕ್ಕೆ ಮೊಸರು ಯಾವಾಗಲೂ ಸ್ಟಾಕ್ ಇರುತ್ತೆ. ಬೇಕಾದರೆ ಅವ್ರ ದೊಡ್ಡಮ್ಮನ ಹತ್ರನೂ ಹೋಗಿ ಹಾಕ್ಸ್ಕೊಂಬಂದು ತಿಂತಾನೆ. ಸಿಗುತ್ತೆ ಮೊಸರು, ಏನು ಪ್ರಾಬ್ಲಮ್ ಇಲ್ಲ, ಹಾಕ್ಕೊಡ್ತಾರೆ. ಆದ್ರೂ ಡೈಲಿ ಹೋಗಿ ಕೇಳೋಕ್ಕಾಗಲ್ಲ, ಪಾಪ ಅವರು ಬೆಣ್ಣೆ ಮಾರ್ಕೊಂಡು ಹೆಂಗೋ ಸಂಘಕ್ಕೆ ಕಟ್ಕೊತಾ ಇದ್ದಾರೆ. ಈಗ ಹೂ ಸ್ಟಾರ್ಟ್ ಆಗಿರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಮುಂಚೆ ಎಲ್ಲ ಏನೂ ಕೆಲಸ ಇರಲಿಲ್ವಲ್ಲ, ಹಾಗಾಗಿ ಸಂಘಗಳಿಗೆಲ್ಲ ಅದೇ ಚೆನ್ನಾಗಿ ಮೇಂಟೈನ್ ಮಾಡ್ತು, ಒಂದೇ ಎಮ್ಮೆ ಇರೋದಲ್ಲ. ಇವಾಗ ಬಂದು ಸಂಜೆಗೆ ಸ್ನಾನಕ್ಕೆ ಇಟ್ಕೊಂಡಿದ್ದೀನಿ. ಇವನ್ನೆಲ್ಲ ತೊಳೆದಿಟ್ರೆ ಮತ್ತು ಬೇಸಿಗೆ ಟೈಮಲ್ಲಿ ಮಕ್ಕಳಿಗೆ ಐಸ್ ಕ್ರೀಮ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಳೆದಿಟ್ಕೊತಾ ಇದ್ದೀನಿ. ಒಂದು ಟೈಮ್ ಎರಡು ಟೈಮ್ ಮಾಡೋಕ್ಕೆ ಚೆನ್ನಾಗಿರ್ತವೆ ಅಂತ ಹೇಳಿ ನಾನು ಮನೆಯಲ್ಲೇ ಐಸ್ ಕ್ರೀಮು ವರ್ಷ ಬೇಸಿಗೆ ಟೈಮಲ್ಲಿ ಮಾಡೋದು. ಇವಾಗ ನಮ್ಮದು ಫ್ರಿಜ್ ತಗೊಂಡ್ಬಿಟ್ಟು ಒಂದು 5 ವರ್ಷ ಆಯಿತು, 5 ವರ್ಷ 6 ವರ್ಷ ಆಗಿದೆ. ಇನ್ನೂ 1 ವರ್ಷದ ಪಾಪು ಇದ್ಲು ಅವಾಗ ತೊಗೊಂಡಿರೋ ಅಂಥದ್ದು. ಅದಕ್ಕೆ ಇದನ್ನ ನೀಟಾಗೆಲ್ಲ ವಾಶ್ ಮಾಡ್ಕೊಂಬಿಟ್ಟು ಒಳಗಡೆ ಇಟ್ಕೊಂಡ್ರೆ ಬರ್ತವೆ ಮುಂದೆ ಉಪಯೋಗಕ್ಕೆ ಅಂತ ಹೇಳ್ಬಿಟ್ಟು ಎತ್ತಿಟ್ಟು.
ಮೊದಲೆಲ್ಲ ಅವ್ರ ಅಪ್ಪಾಜಿ ಬಾಳೆಹಣ್ಣು ಜಾಸ್ತಿ ತರೋರು, ಇತ್ತೀಚೆಗೆ ಆರೆಂಜ್ ತರ್ತಾರೆ. ಅವ್ರ ದೊಡ್ಡಪ್ಪನೂ ಡೈಲಿ ಬಾಳೆಹಣ್ಣು ಆರೆಂಜು, ಮಕ್ಕಳಿಗೇನು ಕಡಿಮೆ ಇಲ್ಲ, ಚಾಕ್ಲೇಟು ಅವ್ರು ಏನು ಕೇಳಿದ್ರು ತಂದು ಕೊಡ್ತಾರೆ. ಒಂದೊಂದು ದಿನ ಬಟಾಣಿ, ಕೋಡ್ಬಳೆ, ಯಾವತ್ತೂ ಮಕ್ಳಿಗೇನು ಅರ್ಧ ಮಾಡಿಲ್ಲ. ದೊಡ್ಡಪ್ಪ ದೊಡ್ಡಮ್ಮ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊತಾರೆ. ಮನೇಲೂ ಯಾವಾಗಲೂ ಈ ಥರ ಅಡವಿ ಅಂತಂದು ಅವ್ರ ಅಪ್ಪಾಜಿನೂ ತಿಂಡಿ ತಂದು ಇಟ್ಟಿರ್ತಾರೆ. ಈ ಮಕ್ಳಿಗೇನು ಕೊರತೆ ಏನಿಲ್ಲ. ಇನ್ನು ಊರಲ್ಲಿದ್ದಿದ್ರೇ ಅದು ಇದು ತಿಂದು ಆಳು ಮುಳು ಇದು ಮಾಡ್ಕೊಳೋರೇನೋ, ಇಲ್ಲಂತೂ ಏನಿಲ್ಲ. ಅವ್ರು ಏನು ಕೇಳ್ತಾರೆ ಅದನ್ನ ಆ ಕ್ಷಣಕ್ಕೆ ತಂದು ಕೊಡ್ತಾರೆ. ಯಾವಾಗ್ಲೂ ಊರಕ್ಕೆ ಮನೆಗೆ ಅಡ್ಡಾಡ್ತಾ ಇರ್ತಾರೆ ಅವ್ರ ದೊಡ್ಡಪ್ಪರು. ಹಂಗಾಗಿ ಇವಾಗ ಬಂದು ತರಕಾರಿ ಇಷ್ಟಿದೆ, ಬೀನ್ಸು ಕ್ಯಾರೆಟ್ ಅಷ್ಟೇ ಇರೋದು. ಆಲೂಗಡ್ಡೆ ಬದನೆಕಾಯಿ ಎಲ್ಲ ಸ್ವಾಮಿಯವರು ಶಬರಿಮಲೆಗೆ ಹೋಗೋ ಅಷ್ಟರಲ್ಲಿ ತರಿಸ್ಕೊಳ್ಬೇಕು. ಡೈಲಿ ನನಗೆ ಮಾಡ್ಕೊಳೋಕ್ಕೆ.
ಇದಾಗಿತ್ತು
ಇವತ್ತಿನ ವ್ಲಾಗು. ಇವಾಗ ಬಂದು ಒಂದು ಆರೆಂಜ್ ನಾನು ತಿನ್ನೋಣ ಅಂತ ತಗೊಂಡಿದ್ದೀನಿ.
ವಾಷಿಂಗ್ ಮಿಷಿನ್ ಒಳಗಡೆ ಎತ್ತಿಟ್ಟಿದ್ದೀನಿ, ಇನ್ನೇನೆಲ್ಲ ವಾಶ್ ಆದವು ಅಂತ ಹೇಳ್ಬಿಟ್ಟು. ಅದಾದಮೇಲೆ ಅವ್ರ ಅಪ್ಪಾಜಿ ಬಂದರು. ನಾನು ಆರೆಂಜ್ ತಿಂದು ಮುಗಿಸ್ದೆ, ಗೋಬಿ ತಂದಿದ್ದಾರೆ ಅವ್ರ ಅಪ್ಪಾಜಿ. ಹಾಗಾಗಿ ವೇದು ಪಾಪುಗೆ ವಿನುಗೆ ಹೊರಗಡೆ ಕೂರಿಸಿನೇ ತಿನ್ನಿಸ್ತಾ ಇದ್ದೀನಿ. ಯಾಕಂದರೆ ನೆಲ ಎಲ್ಲ ತೊಳೆದೆ, ಇನ್ನೇನು ಪೂಜೆ ಆಗೋವರೆಗೂ ಮತ್ತೆ ಏನಕ್ಕೆ ಅಂತ ಹೇಳ್ಬಿಟ್ಟು ಹೊರಗಡೆನೇ ಕೂತ್ಕೊಂಡು ತಿಂತಾಯಿದ್ದೀವಿ. ವೇದು ಪಾಪುಗಂತೂ ತುಂಬ ಇಷ್ಟ ಗೋಬಿ ಅಂತಂದರೆ. ನೋಡಿರಿ, ಬರೀ ಸಾಸ್ನೇ ತಿಂತಾಯಿದ್ದಾನೆ. ವಿನುಗೂ ಅಷ್ಟೇ ಗೋಬಿ ಅಂದರೆ ಇಷ್ಟ, ನನಗೂ ಇಷ್ಟ ಅಂತಲೇ, ನನಗೇನು ಇಷ್ಟ ಇಲ್ಲ ಅಂತೇನಿಲ್ಲ. ವಿನುಗೆ ಗೋಬಿಗಿನ್ನ ಪಾನಿಪುರಿ, ಮಸಾಲೆ ಪುರಿ ತುಂಬ ಇಷ್ಟಪಡ್ತಾರೆ. ಗೋಬಿಗಿನ್ನ ಅದೇ ಜಾಸ್ತಿ ಇಷ್ಟಪಡೋದು. ಅದಕ್ಕೆ ಅವರ ಅಪ್ಪಾಜಿ ಇವತ್ತು ತಂದಿದ್ದಾರೆ. ವಾರದಲ್ಲಿ ಒಂದು ಟೈಮು ಇಲ್ಲ ಎರಡು ಟೈಮು ಗೋಬಿ ತರ್ತಾರೆ, ಆಮೇಲೆ ಒಂದು ಟೈಮು ಮಸಾಲೆ ಪುರಿ ತರ್ತಾರೆ. ಕೇಳಿದರೆ ಫ್ರೈಡ್ ರೈಸ್ ತಂದು ಕೊಡ್ತಾರೆ. ಹಂಗೇನಿಲ್ಲ, ಎಲ್ಲ ತಂದು ಕೊಡ್ತಾರೆ ಅವ್ರ ಅಪ್ಪಾಜಿ. ಇವಾಗ ಬಂದು ತಿಂದುಬಿಟ್ಟು ಸ್ನಾನಕ್ಕೆ ಹೋಗಿ ಸ್ನಾನ ಮಾಡಿ ಅದಾದಮೇಲೆ ಪೂಜೆ ಮಾಡಬೇಕು. ಸ್ನಾನ ಮಾಡಿ ಬಂದು ವಿಡಿಯೋ ಕಂಟಿನ್ಯೂ. ಸ್ವಾಮಿಯರಿಗೆ ಮಧ್ಯಾಹ್ನ ಎಲ್ಲಿನೂ ಊಟ ಸಿಗೋಲ್ವಲ್ಲ ಅಲ್ಲಿ ಅಂಗಡಿ ಹತ್ರ, ಹಂಗಾಗಿ ಕಡಲೆಕಾಯಿ ಒರೆಸ್ಕೊಂಡು ಹೋಗಿದ್ದಾರೆ. ಅದೇ ಟೈಮಿಗೆ ಈ ಥರ ಕಡಲೆಕಾಯಿ ತಿನ್ಬೋದು ಅಂತ ಹೇಳ್ಬಿಟ್ಟು. ಇವಾಗ ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಆಗಿತ್ತಲ್ವ, ಹಂಗಾಗಿ ಮನೇನೂ ನೀಟಾಗಿತ್ತು, ಎಂಜಲು ಮುಂಜಲು ಆಗಿರಲ್ಲ ಅಂತ ಹೊರ್ಕೊಟ್ಟಿದ್ದೀನಿ. ಮಧ್ಯಾಹ್ನ ಇಲ್ಲಿ ನಮ್ಮ ತೋಟದಲ್ಲಿ ಎಲ್ಲ ಸ್ವಾಮಿಯರಿಗೂ ಭಿಕ್ಷೆ ಮಾಡ್ತಾರೆ. ಏನು ಮಾಡ್ತೀರಾ ನಮ್ಮ ಸ್ವಾಮಿಯರು ಅಂಗಡಿಗೆ ಹೋಗಿರ್ತಾರೆ.
ಇವತ್ತಿನ ವ್ಲಾಗು ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಲೈಕು, ನಿಮ್ಮ ಒಂದು ಸಬ್ಸ್ಕ್ರೈಬರು ನಮಗೆ ತುಂಬ ಉಪಯೋಗ ಆಗುತ್ತೆ. ತಪ್ಪದೇ ಎಲ್ಲರೂ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನ. ಇಷ್ಟ ಆಗಿತ್ತು. Thank you, thank you for watching, thank you to all.